ನಮಸ್ತೆ ಗೆಳೆಯರೇ, ಭಾನುವಾರದ ಬೆಳಕಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಹಿಂದಿನ ಕ್ಲಾಸಲ್ಲಿ ನಾನು ದೇಶೀಯ ಶಬ್ದಗಳು, ಅನ್ಯ ದೇಶದ ಶಬ್ದಗಳನ್ನು ಬಗ್ಗೆ ಹೇಳ್ತಾ ಇದ್ದೆ. ಅದರಲ್ಲಿ ಮೊದಲನೇದಾಗಿ ದೇಶೀಯ ಅಚ್ಚ ಕನ್ನಡ ಶಬ್ದಗಳು ಯಾವುವು ಅಂತ ಹೇಳ್ತಾ ಇದ್ದೀನಿ. ಕೈ, ಕಾಲು, ಬಾಯಿ, ಕಣ್ಣು, ಮೂಗು, ತಲೆ, ಕಿವಿ, ಮನೆ, ಹೊಲ, ಗದ್ದೆ, ಹಿತ್ತಲು, ನೇಸರು, ತಿಂಗಳ, ಕಲ್ಲು, ಹೊಗಳುವಿಕೆ, ಬರುವಿಕೆ, ಒಂದು, ಎರಡು, ಮೂರು, ನಾಲ್ಕು, ರಾಗಿ, ಎಣ್ಣೆ, ಬೆಣ್ಣೆ, ತುಪ್ಪ, ಹಾಲು, ಮೊಸರು ಮುಂತಾದವು. ಇವು ನಮ್ಮ ದೇಶೀಯ ಅಚ್ಚ ಕನ್ನಡ ಶಬ್ದಗಳು. ಒಂದಿಷ್ಟು ಶಬ್ದಗಳನ್ನ ನಾವು ಸಂಸ್ಕೃತ ಸಂಸ್ಕೃತದಿಂದ ತೊಗೊಂಡಿದ್ದೀವಿ. ಅಂದರೆ ಅವುಗಳು ಶಬ್ದಗಳು ಸಂಸ್ಕೃತ ಭಾಷೆಯಿಂದ ಬಂದಿವೆ. ಅವುಗಳು ಯಾವುವಂದರೆ ಮೊದಲ ತ ಪತ್ರ, ಲೇಖನ, ಮತ, ಧರ್ಮ, ಮಿತ್ರ, ಶತ್ರು, ಔಷಧ, ವೈದ್ಯ, ಸಂಗಮ, ವೈಶ್ಯ, ಶೂದ್ರ, ಬ್ರಾಹ್ಮಣ, ಕ್ಷತ್ರಿಯ, ಪಂಚಶಾಸ್ತ್ರ, ವೈದ್ಯ, ಪುರಾಣ, ಜ್ಞಾನ, ವಿಜ್ಞಾನ, ವಿಶೇಷ, ಗ್ರಾಮ, ಅಧಿಕಾರಿ, ಮಂತ್ರಿ, ಸ್ವರ್ಗ, ನರಕ, ಚಂದ್ರ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಶುಕ್ರವಾರ, ಆದಿತ್ಯವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಮಾಸ, ವರ್ಷ, ಸಂವತ್ಸರ, ಭಕ್ತಿ, ತತ್ವ, ಬೋಧನೆ, ವಿವೇಕ ಇತ್ಯಾದಿ. ಇವುಗಳನ್ನ ನಾವು ಸಂಸ್ಕೃತ ಭಾಷೆಯಿಂದ ತೊಗೊಂಡಿದ್ದೀವಿ ಅಂತ ಹೇಳ್ಬೋದು. ಹಾಗೆ ಕೆಲವೊಂದಿಷ್ಟು ಶಬ್ದಗಳನ್ನ ಹಿಂದೂಸ್ತಾನಿಯಿಂದ ತೊಗೊಂಡಿದ್ದೀವಿ. ಅವು ಯಾವಂದರೆ ದುಕಾನ, ಕುರ್ಚಿ, ಜಮೀನ್ದಾರ, ಚುನಾವಣೆ, ಸುಬೇದಾರ, ದಫೇದಾರ, ಹವಾಲ್ದಾರ, ಗೋವಿಂದ, ಜವಾಬ್, ಕಾಗದ, ಬಂದೂಕ, ಅಸಲಿ, ನಕಲಿ, ದರ್ಬಾರು, ಸಲಾಮು, ತಯಾರು, ಬದಲ, ಅರ್ಜಿ, ಕಚೇರಿ, ರಸ್ತೆ ಮುಂತಾದವುಗಳು ಹಿಂದೂಸ್ತಾನಿ ಶಬ್ದ ಹಿಂದೂಸ್ತಾನಿ ಶಬ್ದಗಳು ಬಂದಿವೆ. ಮುಂದಿನ ಕ್ಲಾಸಲ್ಲಿ ಇಂಗ್ಲೀಷ್ ಭಾಷೆಯಿಂದ ಬಂದ ಶಬ್ದಗಳು, ಪೋರ್ಚುಗೀಸ್ ಭಾಷೆಯಿಂದ ಬಂದ ಶಬ್ದಗಳು, ಸಂಸ್ಕೃತದಿಂದ ಬ ಸಂಸ್ಕೃತದಿಂದ ಅಲ್ಪ ಬದಲಾವಣೆ ಹೊಂದಿದ ಶಬ್ದಗಳು, ಸಂಸ್ಕೃತದಿಂದ ಬಹಳ ವ್ಯತ್ಯಾಸ ಹೊಂದಿದ ಶಬ್ದಗಳನ್ನ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ಈ ಹೊತ್ತಿಗೆ ಇಷ್ಟು ಸಾಕು. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.